ಗೈಸ್, ಗೇಮರ್ಸ್ಗಳಿಗೂ ಒಂದು ಲೈಫ್ ಇದೆ ಅಂದ್ರೆ ಅದು ಹಿಂದಿ ಕಮ್ಯುನಿಟಿಲಿ ಮಾತ್ರ ಅನ್ಸುತ್ತೆ. ಇದನ್ನೆಲ್ಲ ನಾನು ನಿಮ್ಮ ಹತ್ರ ಏನಕ್ಕೆ ಹೇಳ್ತಿದ್ದೀನಿ ಅಂದ್ರೆ, ಹಿಂದಿಲಿ ಬಂದ್ಬಿಟ್ಟು ಲಕ್ಷಾಂತರ ಯೂಟ್ಯೂಬರ್ಸ್ ಇದ್ದಾರೆ ಗೈಸ್, ಓಕೆನಾ? ಅದರಲ್ಲಿ ಕೆಲವರೆಲ್ಲ ten million, thirty million, forty million, fifty million ವರೆಗೂ ಹೋಗಿದ್ದಾರೆ ಗೈಸ್, ಓಕೆನಾ? ನಮ್ಮ ಹಿಂದಿ ಯೂಟ್ಯೂಬರ್ಸು ಅವರಿಗೆ ಪ್ರತಿ ತಿಂಗಳು ಏನಿಲ್ಲ ಅಂದ್ರೆ ಅವರಿಗೆ ಎಂಟರಿಂದ ಹತ್ತು ಲಕ್ಷ ಅಂತೂ ಬರ್ತಾನೆ ಇರುತ್ತೆ ಗೈಸ್, ಓಕೆನಾ? ಅದರಲ್ಲಿ ಇನ್ನು ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಅಂದ್ರೆ ಈ ಒಂದ್ ಲಕ್ಷ ಎರಡು ಲಕ್ಷ ಸಬ್ಸ್ಕ್ರೈಬರ್ಸ್ನೆಲ್ಲ ಇಟ್ಕೊಂಡಿರೋ ಯೂಟ್ಯೂಬರ್ಸ್ ಇದಾರಲ್ಲ, ಅವರಿಗೂ ಪ್ರತಿ ತಿಂಗಳು ಏನಿಲ್ಲ ಅಂದ್ರೆ ಐವತ್ ಸಾವಿರ ಅರವತ್ ಸಾವಿರ ಅಂತೂ ಬರ್ತಾನೆ ಇರುತ್ತೆ ಗೈಸ್, ಓಕೆನಾ? ಇದಿಷ್ಟು ಹಿಂದಿ ಯೂಟ್ಯೂಬರ್ಸ್ ಕತೆ. ಆದ್ರೆ ನಮ್ಮ ಕನ್ನಡ ಕಮ್ಯುನಿಟಿಲಿ ಬಂದ್ಬಿಟ್ಟು ತುಂಬಾ ಯೂಟ್ಯೂಬರ್ಸ್ ಇದ್ದಾರೆ ಗೈಸ್, ಓಕೆನಾ? ಅವರಿಗೆಲ್ಲ ಪ್ರತಿ ತಿಂಗಳು ಏನಿಲ್ಲ ಅಂದ್ರೆ ಹತ್ತರಿಂದ ಹದಿನೈದು ಸಾವಿರ ಬರೋದೇ ಕಷ್ಟ ಇದೆ ಗೈಸ್, ಓಕೆನಾ? ಯೂಟ್ಯೂಬ್ ಇಂದ ಹತ್ತು ಸಾವಿರ ಬರೋದೇ ಕಷ್ಟ ಇದೆ. ನಮ್ಮ ಕನ್ನಡ ಕಮ್ಯುನಿಟಿಲಿ ಬಂದು ಫ್ರೀ ಫೈರ್ ಯೂಟ್ಯೂಬರ್ಸ್ಗೆ ಬಂದು ಸಪೋರ್ಟ್ ಇಲ್ಲ ಗೈಸ್, ಓಕೆನಾ? ನೀವೆಲ್ಲ ಕೇಳ್ಬೋದು, ಕನ್ನಡದಲ್ಲಿ ಆಡಿಯನ್ಸ್ ಕಡಿಮೆ ಇದ್ದಾರೆ ಬ್ರೋ, ಅದಕ್ಕೆ ಸಪೋರ್ಟ್ ಇಲ್ಲ ಅಂತ ಕೇಳೋದಾದ್ರೆ, ಇವಾಗ ನಾನು ನಿಮ್ಗೆ ಹೇಳ್ತೀನಿ ಗೈಸ್. ಏನಪ್ಪಾ ಅಂದ್ರೆ, ಯಾವ್ದಾದ್ರು ಹಿಂದಿ ಯೂಟ್ಯೂಬರ್ಸ್ ಬೇಡ, ರೈಸ್ಟಾರ್ ಅವ್ರನ್ನೇ ತಗೊಳ್ಳಿ ಗೈಸ್, ಓಕೆನಾ? ರೈಸ್ಟಾರ್ ಅವರು ಕನ್ನಡ ಮಾತಾಡಿದ್ರೆ ಅಲ್ಲಿ ಎಷ್ಟೋ ಜನ ಲೈಕ್ಸ್ ಹೊಡೆದಿರ್ತಾರೆ, ಎಷ್ಟೋ ಜನ ಕಮೆಂಟ್ ಮಾಡಿರ್ತಾರೆ, ಆ ವಿಡಿಯೋನೇ ವೈರಲ್ ಮಾಡ್ತಾರೆ ಗೈಸ್, ಓಕೆನಾ? ನಮ್ಮ ಕನ್ನಡದವರು ಏನಿಲ್ಲ ಅಂದ್ರೆ ಐವತ್ ಸಾವಿರ, ಅರವತ್ ಸಾವಿರ, ಎಪ್ಪತ್ ಸಾವಿರ, ಒಂದ್ ಲಕ್ಷದವರೆಗೂ ಲೈಕ್ಸ್ ಹೊಡೆದಿರ್ತಾರೆ. ಮಿಲಿಯನ್ ಅಲ್ಲಿ ವ್ಯೂಸ್ ಎಲ್ಲ ಹೋಗಿರುತ್ತೆ ಅವರು ರೀಲ್ಸ್ಗೆ. ಅಂದ್ರೆ ಕನ್ನಡದವರೇ ಅಷ್ಟೊಂದು ಹೈಪ್ ತೋರಿಸಿರ್ತಾರೆ ಅವ್ರ ವಿಡಿಯೋಗೆ. ಆದ್ರೆ ನಮ್ಮ ಕನ್ನಡದಲ್ಲಿ ನಾವು ವಿಡಿಯೋಸ್ ಮಾಡಿದ್ರೆ ನಮಗೆ ಸಪೋರ್ಟ್ ಮಾಡಲ್ಲ ಗೈಸ್, ಓಕೆನಾ? ಇದು ನಮ್ಮ ಕನ್ನಡ ಫ್ರೀ ಫೈರ್ ಕಮ್ಯುನಿಟಿ ಅಂದ್ರೆ.